ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯ ಅಮೃತಕಲಶಾಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನು ಪ್ರತಿಯೊಂದು ರಾಶಿಯವರಿಗೆ ನಿಮ್ಮ ಶತ್ರುಗ್ರಹವಾದು ಈ ಶತ್ರುಗ್ರಹವನ್ನು ನಾವು ಮಿತ್ರಗ್ರಹವನ್ನಾಗಿ ಮಾಡಿಕೊಂಡಾಗ ನಿಮಗೆ ಹೇಗೆ ನಿಮ್ಮ ಮನೋಕಾಮನೆಗಳು ಈಡೇರುತ್ತೆ. ಕಾಮತ್ರಿಕೋಣ, ನಾವು ಕಾಮತ್ರಿಕೋಣ 2 7 11 ಅಂದರೆ 2 ಧನ, ಕುಟುಂಬ, ಈ ಬ್ಯಾಂಕ್ ಬ್ಯಾಲೆನ್ಸ್ ಇವೆಲ್ಲ ನೋಡ್ತೀವಿ. ಸಪ್ತಮ ಸ್ಥಾನ ನಿಮ್ಮ ಸಂಗಾತಿ, ಹಾಗೆ ವ್ಯವಹಾರ, ಎದುರಾಳಿ, ಹಾಗೆ 11 ಲಾಭ, ಎಲ್ಲ ಥರದ ಲಾಭ. It's a very dangerous place 11ರ ಸ್ಥಾನ. ಇವು ಮಾರಕರೂ ಸಹಿತ ಹಾಗೆ ಕಾಮವನ್ನು ಪೂರೈಸ್ತಕ್ಕಂಥವರು ಸಹಿತ ಈ ಮನೆಗಳು. ಈ ದಿನ ಈ ಕಟಕ ರಾಶಿಯವರಿಗೆ ತಮ್ಮ ಮನೋಕಾಮನೆಗಳನ್ನು ಹೇಗೆ ಈಡೇರಿಸ್ಕೋಬೇಕು, ದಾಂಪತ್ಯ ಸುಖ ಶಾಂತಿ ಹೇಗೆ ಕಾಣಬೇಕು, ವ್ಯಾವಹಾರಿಕವಾಗಿ ಅಭಿವೃದ್ಧಿ ಹೇಗೆ ಆಗಬೇಕು, ಹಣಕಾಸು ವಹಿವಾಟುಗಳು ಹೇಗೆ ಆಗಬೇಕು, ಇವೆಲ್ಲ ಕೂಲಂಕುಷವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಕಟಕ ರಾಶಿ ಅಧಿಪತಿ ಚಂದ್ರ. ಯಾರು ಶತ್ರುಗಳೇ ಇಲ್ಲ ಲೆಕ್ಕಾಚಾರವಾಗಿ ಚಂದ್ರನಿಗೆ. ಆದರೆ ನೋಡಿ, ನಾವು ಚಂದ್ರ ಇಲ್ಲಿ ಫೀಮೇಲ್ ಕೆಟಗರಿ ಅಂದರೆ ಲೇಡಿ ಇರ್ತಕ್ಕಂಥದ್ದು. ಚಂದ್ರ ಒಂದು ಹೆಣ್ಣಿನ ಸ್ಥಾನವನ್ನು ನೋಡ್ತೇವೆ. ಅದೇ ಶುಕ್ರ ಸಹಿತವಾಗಿ ಒಂದು ಹೆಣ್ಣು ಗ್ರಹ. ಹೆಣ್ಣಿಗೆ ಹೆಣ್ಣೇ ಶತ್ರು. ಇಲ್ಲಿ ಶುಕ್ರ ಶತ್ರುವಿನ ಸ್ಥಾನ. ಆದರೆ ನೋಡಿ, ಅದು ಶತ್ರುವಿನ ಸ್ಥಾನ ಅಂದ್ರೆ ಅರ್ಥಾತ್ ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತೀವಲ್ಲ, ಅದೇ ಥರದ್ವಾಗಿ. ಎರಡರ ಸ್ಥಾನ ಕಟಕ ರಾಶಿಯವ್ರಿಗೆ ಯಾವುದು? ಸಿಂಹರಾಶಿ. ಅಲ್ಲಿ ಶುಕ್ರನ ಸ್ಥಾನ ನೋಡಿ, ಶುಕ್ರ ಅಲ್ಲಿ ನೀಚ, ಅಂದರೆ ಅರ್ಥ ಶತ್ರು ಧನಸ್ಥಾನದಲ್ಲಿ. ಅದೇ ಸಪ್ತಮ ಸ್ಥಾನ ನೋಡಿ, ಸಪ್ತಮ ಸ್ಥಾನದಲ್ಲಿ ಶುಕ್ರ ಖಂಡಿತವಾಗಿ ಬಹಳ ಸ್ನೇಹಿ ಗ್ರಹ. ಅದೇ 11ರ ಸ್ಥಾನವನ್ನು ನೋಡಿ, ಅದರ ಮೂಲ ತ್ರಿಕೋಣ ಶುಕ್ರ ಸ್ವಸ್ಥಾನ 11ರ ಭಾವ ನೋಡಿ. ಹಣಕಾಸು ವಹಿವಾಟುಗಳು ಕಟಕ ರಾಶಿಯವರ ಹತ್ರ ಸ್ವಲ್ಪ ಕಡಿಮೆ. ವ್ಯಾವಹಾರಿಕವಾಗಿ ಎಲ್ಲ ಥರದ ಚೆನ್ನಾಗಿ ಕೆಲಸ ಮತ್ತೊಂದು ಎಲ್ಲವನ್ನ ಮಾಡ್ತಾರೆ, ವ್ಯಾಪಾರಗಳನ್ನು ಮಾಡ್ತಾರೆ, ಲಾಭವನ್ನು ತಗೊಳ್ತಾರೆ, ಆದರೂ ಹಣ ಉಳಿಯೋದು ಕಷ್ಟ. What is the reason?
ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಕಡಿಮೆ. ಶುಕ್ರನ ಸ್ಥಾನ ಅಧಿಕವಾಗಿರ್ತಕ್ಕಂಥದ್ದು ಏನು ಬಹಳ ಕಟಕ ರಾಶಿಯವ್ರನ್ನ ನೋಡಿ, ಕಟಕ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರ ಪುನರ್ವಸು ನಕ್ಷತ್ರ, ಪುಷ್ಯ, ಆಶ್ಲೇಷ ನಕ್ಷತ್ರ, ತುಂಬ ಸೊಫಿಸ್ಟಿಕೇಟೆಡ್ ಆಗಿ ಕಾಣ್ತಾರೆ. ಏನು ವ್ಯವಹಾರ ಮಾಡ್ತಿದ್ದೀರಿ, ಏನು ತಮ್ಮ ಕಾಮನೆಗಳನ್ನ ಈಡೇರಿಸ್ಕೋಬೇಕು ಅಂತಕ್ಕಂಥ ವಿಚಾರದಲ್ಲಿ ಕಟಕ ರಾಶಿಯವರು ಸ್ವಲ್ಪ ನಿಧಾನ, ಮಂದಗತಿಯಾಗ್ತದೆ. ದಾಂಪತ್ಯದಲ್ಲಿ ಡಿಪೆಂಡೆನ್ಸಿಯನ್ನು ತಗೊಳ್ತಕ್ಕಂಥದ್ದು ಜಾಸ್ತಿ ಇರ್ತದೆ. ಕಟಕ ರಾಶಿ ಹಣಕಾಸು ವಿಚಾರ, ಕುಟುಂಬ, ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ನೋಡಿದಾಗ ನಿರ್ವಹಣೆ ಸ್ವಲ್ಪ ಕಷ್ಟ ಸಾಧ್ಯವಾಗ್ತಕ್ಕಂಥದ್ದು ಇರ್ತದೆ. ಲಾಭದಲ್ಲಿ ಕೊರತೆ ಆಗ್ತದೆ. ಅಫ್ಕೋರ್ಸ್ ದಾಂಪತ್ಯದಲ್ಲಿ ಕೆಲವೊಂದು ವಿರಸಗಳು ಬರ್ತಕ್ಕಂಥದ್ದು ಇರ್ತದೆ. ವ್ಯಾವಹಾರಿಕವಾಗಿ ತಾವು ತಮ್ಮ ಆಟಿಟ್ಯೂಡ್ಸ್ ಇಂದ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ತಾಯಿ ಪ್ರೀತಿ ಓಕೆ, ಅಫ್ಕೋರ್ಸ್ ಕಟಕ ರಾಶಿಯವ್ರು ನೋಡಿದ್ರೆ ತಾಯಿಯ ಪ್ರೀತಿಯನ್ನು ಹಂಚುತ್ತೀರಾ. ಎಲ್ಲರಿಗೂ ಅದೇ ಥರ ಹಂಚಕ್ಕೆ ಹೋದ್ರೆ ನಿಮಗೆ ನೀವೇ ಶತ್ರುಗಳು ಅಂತಕ್ಕಂಥ ಅರ್ಥ. ಇಲ್ಲಿ ಬಹಳ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಕಾಮತ್ರಿಕೋಣಗಳು 2, 7, ಸೂರ್ಯ ಹಾಗೆ ಶನಿ ಮತ್ತು ಶುಕ್ರ ಎಲ್ಲ ಕೂಡ ನೋಡಿ, ಅವೆಲ್ಲ ಕೂಡ ಶತ್ರು ಪ್ಲಾನೆಟ್ಗಳು. ಸೂರ್ಯ ತ್ರಿಕೋಣ, ಅಲ್ಲಿಗೆ ಹೋದಾಗ 7ರ ಸ್ಥಾನ, ಅಲ್ಲಿ ಶನಿ ಸಹಿತವಾಗಿ ನಿಮಗೆ ಶತ್ರು ಸ್ಥಾನ. ಕಟಕ ರಾಶಿಯವ್ರಿಗೂ ಸಹಿತವಾಗಿ ಶತ್ರು ಅಷ್ಟು ಉತ್ತಮವನ್ನು ಕೊಡೋದಿಲ್ಲ, ಯಾಕೆಂದರೆ ತಾಯಿ ಪ್ರೀತಿಯಿಂದ ವಂಚಿತ ಶನಿ, ಹಾಗಾಗಿ ಶತ್ರುವಿನ ಭಾವ. ಏಕಾದಶ 11ರ ಸ್ಥಾನವನ್ನು ನೋಡಿದಾಗ ಶುಕ್ರನೂ ಶತ್ರುಗಳು, ನಿಮಗೆ ನೀವೇ ಶತ್ರುಗಳು. ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಬಹಳ ಕಷ್ಟದ ಸಮಸ್ಯೆಗಳಾಗ್ತದೆ. ಒಂದು ಸ್ಥಾನವನ್ನ ತಾವು ನಿಲ್ಕೊಳ್ತಕ್ಕಂಥದ್ದು ಕಷ್ಟವನ್ನ ಆಗ್ತಕ್ಕಂಥದ್ದು ಇರ್ತದೆ. ಕಟಕ ರಾಶಿಯವರಿಗೆ ನೀವೇ ಶತ್ರುಗಳು ಅಂದಾಗ ನಿಮ್ಮ ಮನಸ್ಥಿತಿಯನ್ನು ಸುಸ್ಥಿರವಾಗಿಟ್ಕೋಬೇಕು. ಯಾರು ತಮಗೆ ತಾವೇ ಶತ್ರುಗಳು ಅಂದಾಗ ನೋಡಿ ಎಷ್ಟು ನಮ್ಮ ಋಷಿಮುನಿಗಳು ಚೆನ್ನಾಗಿ ಬರೆದ್ರು. ನಿಮ್ಮ ಧನ, ನಿಮ್ಮ ವ್ಯಾಪಾರ, ನಿಮ್ಮ ವೈವಾಹಿಕ ಜೀವನ, ಲಾಭ, ಸರಿಯಾದಂಥ ಸರಿಯಾಕ್ಕೆ ಮದುವೆ ವಿಚಾರ, ವಿಳಂಬತೆ, ಇವೆಲ್ಲವನ್ನ ನೋಡ್ತಾ ಇರ್ತೀವಿ. ಇವೆಲ್ಲವನ್ನ ವಿಳಂಬತೆಯನ್ನು ತಪ್ಪಿಸ್ಲಿಕ್ಕೋಸ್ಕರ ನಿಜವಾಗ್ಲೂ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಶಿವನನ್ನ ಕುರಿತು ಆರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ವಿಶೇಷವಾಗಿ 6 ಮುಖದ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಜರ್ಕಾನ್ ಸ್ಟೋನನ್ನು ಹಾಕೊಳ್ತಕ್ಕಂಥದ್ದು ಮಾಡಿ ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ.
ಜಾತಕದ ಪರಿಶೀಲನೆಯನ್ನೇ ಮಾಡ್ಕೊಂಡು ಹಾಕ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಮನೋಕಾಮನೆಗಳು, ಅರ್ಥಕಾಮನೆಗಳು ನೆರವೇರ್ತಕ್ಕಂಥದ್ದು ಕೂಡ ಇರ್ತದೆ. ದಾಂಪತ್ಯದಲ್ಲಿ ವಿರಸಗಳು ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ನಿಮ್ಮ ಕಾಮನೆಗಳು ಈಡೇರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದರೆ ಆಗಿದ್ದಾಗೆ ಸ್ವಲ್ಪ ದುರ್ಗಾ ಮತ್ತು ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮ್ಮ ಕಾರ್ಯಗಳು ವಿಳಂಬವತೆ ಅಂದರೆ ಕೂಡಿರ್ತಕ್ಕಂಥವು ನಿರ್ವಿಘ್ನವಾಗಿ ನೆರವೇರ್ತಕ್ಕಂಥ ಇರುತ್ತೆ. ಸಾಧ್ಯವಾದಷ್ಟು ಕೇವಲ ಈ ಮಂತ್ರವನ್ನು ಓಂ ಶ್ರೀಂ ನಮಃ ಮಂತ್ರವನ್ನು ಪಠಣೆ ಮಾಡಿ. ಓಂ ಶ್ರೀಂ ನಮಃ ನಿಜವಾಗ್ಲೂ ನಿಮ್ಮ ಕಾಮನೆಗಳಿರುತ್ತೆ, ಶುಭವನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.